ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರೋ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ತಾವು ನೋಡ್ಬೋದು. ಬಂಧುಗಳೇ, ತಮಗೆಲ್ಲ ತಿಳಿದ ಹಾಗೆ 2025 ಮತ್ತು 26ನೇ ಸಾಲಿನ ಶಿಕ್ಷಣ ಇಲಾಖೆಯ ಬಹುಮುಖ್ಯ ಸುತ್ತೋಲೆ, ಆ ಸುತ್ತೋಲೆ ಬಗ್ಗೆ ತಮ್ಮ ಗಮನಕ್ಕೆ ತರಬೇಕು ಅಂತ ವಿಚಾರ ಮಾಡಿ ಈ ಒಂದು ವಿಡಿಯೋ ಮಾಡಿ ಹಂಚ್ಕೋತಾ ಇದ್ದೀನಿ. ಅದೇನಂತಂದರೆ, 2025-26ನೇ ಸಾಲಿನ ಪ್ರವೇಶ ಪಡ್ತಕ್ಕಂಥ, ಅಂದ್ರೆ ಅಡ್ಮಿಷನ್ ಮಾಡ್ತಕ್ಕಂಥ ಮಕ್ಕಳಿಗೆ ಈಗಾಗಲೇ ರಾಜ್ಯ ಸರ್ಕಾರ RTE act ಒಳಗಡೆ, ಅಂದ್ರೆ ಶಿಕ್ಷಣ ಹಕ್ಕು ಕಾಯ್ದೆ 2009ರ ಸೆಕ್ಷನ್ 12(1)(b) ಮತ್ತು ಸೆಕ್ಷನ್ 12(1)(c) ಅಡಿಯಲ್ಲಿ ಪ್ರವೇಶ ಪ್ರಕ್ರಿಯೆಯ ಬಗ್ಗೆ ಒಂದು ಸುತ್ತೋಲೆ ಹೊರಡಿಸಿದ್ದಾರೆ. ಆ ಸುತ್ತೋಲೆಯನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಇದರಲ್ಲಿ ಯಾರ್ಯಾರಿಗೆ ಏನು ಮೀಸಲಾತಿ ಇದೆ ಮತ್ತು ಹೇಗೆ ಇದು ಸುತ್ತೋಲೆಯಲ್ಲಿ ಏನೇನು ಈ ವಿಷಯ ವಿಷಯಗಳಿವೆ ಅನ್ನೋದನ್ನು ನಾವೆಲ್ಲ ಚರ್ಚೆ ಮಾಡಿ ಜನರಿಗೆ ತಿಳಿಸುವಂಥ ಪ್ರಯತ್ನ ಮಾಡೋಣ. ಎಲ್ಲರಿಗೆ ಇದು ಗೊತ್ತಾಗಲಿ ಅನ್ನೋ ಅಂದರೆ ತಿಳುವಳಿಕೆಗೆ ತರೋಣ ಅಂತಕ್ಕಂಥ ವಿಚಾರ ಇಟ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಒಂದು ಸುತ್ತೋಲೆಯ ಉಲ್ಲೇಖಗಳ ಪ್ರಕಾರ ಮಕ್ಕಳ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಕಾಯ್ದೆ 2009ರ ಕಾಯ್ದೆ 2009ರ ಪ್ರಕಾರ ಒಂದನೇದು ಉಲ್ಲೇಖ, ಕರ್ನಾಟಕ ಮಕ್ಕಳ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಹಕ್ಕು ನಿಯಮಗಳು 2012ರ ಪ್ರಕಾರ ಮತ್ತು ಮೂರನೇದು ಕರ್ನಾಟಕ ಮಕ್ಕಳ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಹಕ್ಕು ತಿದ್ದುಪಡಿ ನಿಯಮಗಳು 2018ರಡಿ 36 PGC 2018 ದಿನಾಂಕ 31/2019 ಪ್ರಕಾರ. ನಾಲ್ಕನೇ ಉಲ್ಲೇಖ ಸರ್ಕಾರದ ಆದೇಶ ಸಂಖ್ಯೆ ED 608 PGC 2016 ದಿನಾಂಕ 12/12/2016. ಐದನೇ ಉಲ್ಲೇಖ ಸರ್ಕಾರದ ಆದೇಶ ಸಂಖ್ಯೆ ED 204 PGC 2017 ದಿನಾಂಕ 4/3/2017 ಮತ್ತು ದಿನಾಂಕ 6/3/2017. ಆರನೇ ಉಲ್ಲೇಖ ಏನಂದರೆ ಸರ್ಕಾರದ ಆದೇಶ ಸಂಖ್ಯೆ ED 36 PGG 2018 ದಿನಾಂಕ 23/1/2018. ಮತ್ತು ಏಳನೇ ಉಲ್ಲೇಖನ ಸರ್ಕಾರದ ಆದೇಶ ಸಂಖ್ಯೆ ED 101 PGC 2019 ದಿನಾಂಕ 27/2/2019. ಇನ್ನು ಎಂಟನೇ ಉಲ್ಲೇಖ ಏನಂದರೆ ಸರ್ಕಾರದ ಆದೇಶ ಸಂಖ್ಯೆ EP 100 PGC 2024 ದಿನಾಂಕ 26/6/2024. ಇನ್ನು ಒಂಬತ್ತನೇ ಉಲ್ಲೇಖ ಈ ಕಚೇರಿ ಸುತ್ತೋಲೆ ಸಂಖ್ಯೆ 31/1/2025. ಈ ಒಂದು ಉಲ್ಲೇಖಗಳ ಪ್ರಕಾರ 2025-26ನೇ ಸಾಲಿನ ಶಿಕ್ಷಣ ಹಕ್ಕು ಕಾಯ್ದೆ ಸೆಕ್ಷನ್ 12/1, 12(1)(b) ಮತ್ತು 12(1)(c) ಅಡಿ ಪ್ರವೇಶ ಪ್ರಕ್ರಿಯೆ ನಡೆಸಲು ಉಲ್ಲೇಖ 5 ಮತ್ತು 7 ಸರ್ಕಾರದ ಆದೇಶದಂತೆ ನೆರೆಹೊರೆಯನ್ನು ಈ ಕೆಳಕಾಣಿಸಿದಂತೆ ವ್ಯಾಖ್ಯಾನಿಸಲಾಗಿದೆ. ಅದು ನೆರೆಹೊರೆಯವರು ಯಾರ್ಯಾರಿಗೆ ಅಂತಾರೆ ಅನ್ನೋದ್ರ ಬಗ್ಗೆ ಈ ಒಂದು ಕಾನೂನಲ್ಲಿ ಹೇಳ್ತಾ ಇದೆ. ಒಂದನೇದು, ಗ್ರಾಮೀಣ ಪ್ರದೇಶಗಳಲ್ಲಿ ಸಂಬಂಧಿಸಿದ ಕಂದಾಯ ಗ್ರಾಮದ ಭೌಗೋಳಿಕ ಗಡಿ, ಅದು ಸೀಮಿತ ಗಡಿ. ಮತ್ತು ಇನ್ನು ಎರಡನೇದು, ಶಾಲೆ ಇರುವ ನಗರಸಭೆ, ಟೌನ್ ಮುನ್ಸಿಪಲ್ ಕೌನ್ಸಿಲ್ ಮತ್ತು ಪಟ್ಟಣ ಪಂಚಾಯಿತಿಯ ಭೌಗೋಳಿಕ ಗಡಿ. ಮೂರನೇದು, ಮಹಾನಗರ ಪಾಲಿಕೆಗಳು ಮತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಪ್ರತಿ ವಾರ್ಡ್ನ ಭೌಗೋಳಿಕ ಗಡಿ. ಈಗಾಗಲೇ ಉಲ್ಲೇಖ 9ರಂತೆ 2025-26ನೇ ಸಾಲಿನ ದಾಖಲಾತಿ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಶಾಲೆಗಳ ಮ್ಯಾಪಿಂಗ್ ಮಾಡುವ ಕುರಿತು ಕಳುಹಿಸಿರುವ ಸುತ್ತೋಲೆಯನ್ನು ಮುಂದುವರಿಸಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಉಪನಿರ್ದೇಶಕರು ಆಡಳಿತ ಈ ಕೆಳಕಾಣಿಸಿದ ಕ್ರಮ ತೆಗೆದುಕೊಳ್ಳಲು ತಿಳಿಸಿದೆ. ಏನೇನು ಕ್ರಮ ಅಂದರೆ, ನೆರೆಹೊರೆಯಲ್ಲಿರುವ ಯಾವುದೇ ಶಾಲೆಯನ್ನು ಕೈಬಿಡದಂತೆ ಎಲ್ಲ ಸರ್ಕಾರಿ BBMP ಶಾಲೆಗಳು, ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳನ್ನು ಮ್ಯಾಪ್ ಮಾಡುವುದು. ಜೊತೆಗೆ ಅಲ್ಪಸಂಖ್ಯಾತ ಶಾಲೆಗಳೆಂದು ಘೋಷಣಾ ಪತ್ರ ಪಡೆದಿರುವ, ಈಗಾಗಲೇ ಮುಚ್ಚಿರುವ ಮತ್ತು ನ್ಯಾಯಾಲಯದ ತಡೆಯಾಜ್ಞೆ ಪಡೆದಿರುವ ಶಾಲೆಗಳನ್ನು ಪಟ್ಟಿಯಿಂದ ಕೈಬಿಡುವುದು. ಜೊತೆಗೆ LKG ಮತ್ತು UKG ತರಗತಿಗಳನ್ನು ಮಾತ್ರ ನಡೆಸುವ ಶಾಲೆಗಳನ್ನು ಪಟ್ಟಿಯಲ್ಲಿ ಸೇರಿಸಬಾರದು ಅಂತಕ್ಕಂಥ ವಿಚಾರ. ಅಲ್ಪಸಂಖ್ಯಾತವಲ್ಲದ ಅನುದಾನ ಮತ್ತು ಅನುದಾನ ರಹಿತ ಶಾಲೆಗಳಲ್ಲಿ ದಿನಾಂಕ 31/12/2024ರಲ್ಲಿದ್ದಂತೆ LKG ಒಂದನೇ ತರಗತಿಯ ಮಾನ್ಯತೆ ಪಡೆದ ವಿಭಾಗಗಳಿಗೆ ಅನುಗುಣವಾಗಿ ದಾಖಲಾತಿ ಸಂಖ್ಯೆಯನ್ನು SITS ತಂತ್ರಾಂಶದ ಆಧಾರದ ಮೇಲೆ ಶೇಕಡ 25 ಸೀಟು ಹಂಚಿಕೆಗೆ ಪರಿಗಣಿಸಲಾಗುವುದು. 25-26ನೇ ಸಾಲಿನ ಕಾಯ್ದೆಯ ಸೆಕ್ಷನ್ 12(1)(b) ಮತ್ತು 12(1)(c) ಅನ್ವಯ ಪ್ರವೇಶ ಪ್ರಕ್ರಿಯೆ ನಿಗದಿಪಡಿಸಿದ ವೇಳಾಪಟ್ಟಿಯನ್ನು ಈ ಸುತ್ತೋಲೆಗೆ ಲಗತ್ತಿಸಿದೆ. ವೇಳಾಪಟ್ಟಿ ಪ್ರಕಾರ ಸಂಬಂಧಿಸಿದ ಪ್ರಾಧಿಕಾರ ಸಕಾಲಿಕ ಕ್ರಮ ತೆಗೆದುಕೊಳ್ಳುವುದು. ಆನ್ಲೈನ್ ತಂತ್ರಾಂಶದಲ್ಲಿ ಅರ್ಜಿಗಳನ್ನು ಸ್ವೀಕರಿಸಲು ಅನುಕೂಲವಾಗುವಂತೆ ಪ್ರತಿ ವರ್ಷದಂತೆ ಅಗತ್ಯ ಗಣಕಯಂತ್ರ ವ್ಯವಸ್ಥೆ ಮತ್ತು ಪೂರಕ ವ್ಯವಸ್ಥೆಗಳನ್ನು ಮಾಡಿಕೊಳ್ಳುವುದು. ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನಿಸುವ ಬದಲು ಮೊದಲು ನೆರೆಹೊರೆಯಲ್ಲಿ ಸರ್ಕಾರಿ ಅಥವಾ ಅನುದಾನಿತ ಶಾಲೆ ಇಲ್ಲದಿರುವುದು ಖಾತ್ರಿಪಡಿಸಿಕೊಂಡು ನೆರೆಹೊರೆಯಲ್ಲಿರುವ ಅಲ್ಪಸಂಖ್ಯಾತವಲ್ಲದ ಅಧಿಕೃತ ಅನುದಾನ ರಹಿತ ಶಾಲೆಗಳ ಅಂತಿಮ ಪಟ್ಟಿ ಹಾಗೂ ಸದರಿ ಶಾಲೆಗಳಲ್ಲಿ ಮಾನ್ಯತೆ ಪಡೆದ ವಿಭಾಗಗಳಿಗೆ ಅನುಗುಣವಾಗಿ ಶಾಲಾವಾರು ಶೇಕಡ 25 ಪ್ರಮಾಣದಲ್ಲಿ ಲಭ್ಯವಿರುವ ಸೀಟುಗಳ ಸಂಖ್ಯೆಯನ್ನು ಇಲಾಖೆಯ ಅಧಿಕೃತ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗುವುದು. ಇದರಂತೆ ಉಪನಿರ್ದೇಶಕರು ಆಡಳಿತರವರು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಸೂಚನಾ ಫಲಕಗಳಲ್ಲಿ ಪ್ರಕಟಿಸಲು ಕ್ರಮವಹಿಸುವುದು. ಮತ್ತು ಅನುದಾನಿತ ಶಾಲೆಗಳಲ್ಲಿ ಅನುದಾನ ಅನುಪಾತ ಅನುಗುಣವಾಗಿ ಸೆಕ್ಷನ್ 12(1)(b) ಅಡಿ ಒಂದನೇ ತರಗತಿ ಶಾಲಾವಾರು ಮಾನ್ಯತೆ ಪಡೆದ ವಿದ್ಯಾ ವಿಭಾಗಗಳಿಗೆ ಅನುಗುಣವಾಗಿ ಶೇಕಡ 25ರ ಪ್ರಮಾಣದಲ್ಲಿ ಲಭ್ಯವಿರುವ ಸೀಟುಗಳು ಮಾಹಿತಿಯನ್ನು ಇಲಾಖೆಯ ಅಧಿಕೃತ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗುವುದು ಮತ್ತು ಅದರಂತೆ ತಮ್ಮ ಕಚೇರಿಯ ಸೂಚನಾ ಫಲಕಗಳಲ್ಲಿ ಪ್ರಕಟಿಸಲು ಕ್ರಮವಹಿಸುವುದು. ಜೊತೆಗೆ ನೆರೆಹೊರೆಯ ಶಾಲೆಗಳಿಗೆ ಸಂಬಂಧಿಸಿದ ನಿಗದಿತ ಅವಧಿಯಲ್ಲಿ ಆಕ್ಷೇಪಣೆಗಳನ್ನು ಸ್ವೀಕರಿಸಿ, ದತ್ತಾಂಶ ಪರಿಶೀಲಿಸಿ ನೈಜತೆಯನ್ನು ಖಾತ್ರಿಪಡಿಸಿಕೊಂಡು ತಂತ್ರಾಂಶದಲ್ಲಿ ಅಪ್ಲೋಡ್ ಮಾಡುವುದು ಕ್ಷೇತ್ರ ಶಿಕ್ಷಣಾಧಿಕಾರಿ ಜವಾಬ್ದಾರಿಯಾಗಿರುತ್ತದೆ. ಉಪನಿರ್ದೇಶಕರ ಕಚೇರಿಯಿಂದ ಈ ಕುರಿತು ಅನುಪಾಲನೆ ಮಾಡಲು ತಿಳಿಸಿದೆ. ಅರ್ಜಿ ಸಲ್ಲಿಸುವ ಕ್ರಮ ಹಾಗೂ ಪರಿಶೀಲನೆ ಬಗ್ಗೆ ಏನು ಹೇಳ್ತಂದ್ರೆ, ಶಿಕ್ಷಣ ಹಕ್ಕು ಕಾಯ್ದೆ ಅಡಿ ಖಾಸಗಿ ಶಾಲೆಗಳಿಗೆ ಉಚಿತ ಸೀಟಿಗಾಗಿ ಪ್ರವೇಶ ಕೋರುವ ಮಗು ಮತ್ತು ತಂದೆ ಅಥವಾ ತಾಯಿ ಆಧಾರ್ ಕಾರ್ಡ್, ಜಾತಿ, ಆದಾಯ ದೃಢೀಕರಣ ಪತ್ರ ಕಡ್ಡಾಯ. ಶಿಕ್ಷಣ ಹಕ್ಕು ಕಾಯ್ದೆ ಅಡಿಯಲ್ಲಿ ಸೀಟು ಬಯಸುವ ಪಾಲಕರು ಮತ್ತು ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಕಚೇರಿಗಳಲ್ಲಿ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಗಳಲ್ಲಿ ಉಚಿತವಾಗಿ ಅಥವಾ ಸರ್ಕಾರದ ಪಾವತಿ ಕೇಂದ್ರಗಳಾದ ಬೆಂಗಳೂರು ನಗರದಲ್ಲಿ ಬೆಂಗಳೂರು 1 ಮತ್ತು ಇತರ ನಗರ ಪ್ರದೇಶಗಳಲ್ಲಿ ಕರ್ನಾಟಕ 1, ತಾಲೂಕಾ ಮತ್ತು ಹುಬ್ಬಳ್ಳಿ ಮಟ್ಟದಲ್ಲಿ ಅಟಲ್ಜಿ ಜನಸ್ನೇಹಿ ಕೇಂದ್ರಗಳ ಮೂಲಕ ಆನ್ಲೈನ್ನಲ್ಲಿ ಶಾಲೆಗಳ ಆದ್ಯತೆ ನಮೂದಿಸಿ ಅರ್ಜಿಯನ್ನು ಸಲ್ಲಿಸಬಹುದು. ತಂದೆ ತಾಯಿ ಪಾಲಕರ ಬಳಿ ಸ್ವಂತ ಮೊಬೈಲ್ ಫೋನ್ ಮತ್ತು ಇಂಟರ್ನೆಟ್ ಸೌಲಭ್ಯ ಲಭ್ಯವಿದ್ದಲ್ಲಿ ಆನ್ಲೈನ್ ಮುಖಾಂತರ ನೇರವಾಗಿ ಅರ್ಜಿ ಸಲ್ಲಿಸಬಹುದು. ಜಾತಿ ಪ್ರಮಾಣಪತ್ರ, ಜಾತಿ ಮತ್ತು ಆದಾಯ ಪ್ರಮಾಣಪತ್ರಗಳ RD ಸಂಖ್ಯೆಯನ್ನು ನಿಗದಿತ ಕಾಲಂನಲ್ಲಿ ಸರಿಯಾಗಿ ನಮೂದಿಸುವುದು ಮತ್ತು ದಾಖಲೆಗಳನ್ನು ಅಪ್ಲೋಡ್ ಮಾಡುವ ಅವಶ್ಯಕತೆ ಇಲ್ಲ. ಅರ್ಜಿ ಸಲ್ಲಿಸುವಾಗಲೇ ತಂತ್ರಾಂಶದ ಮೂಲಕ ನಿಜಕಾಲಿಕ ಪರಿಶೀಲನೆ ನಡೆಸಿ ಸದರಿ ಶಾಲೆಗಳ ನೈಜತೆಯನ್ನು ಖಾತ್ರಿಪಡಿಸಿಕೊಳ್ಳಲಾಗುವುದು. ಪ್ರವೇಶ ಪ್ರವರ್ಗದಡಿ ಮೀಸಲಾತಿ ಕೋರುವ ಪೋಷಕರು ಸೂಕ್ತ ಕಾಲಂನಲ್ಲಿ ನಿರ್ದಿಷ್ಟವಾಗಿ ಮೀಸಲಾತಿ ಕೋರಿರುವ ಪ್ರವರ್ಗವನ್ನು ನಮೂದಿಸುವುದು ಹಾಗೂ ಸದರಿ ಪ್ರವರ್ಗಕ್ಕೆ ಸಂಬಂಧಿಸಿದ ದಾಖಲೆ ತಂತ್ರಾಂಶದಲ್ಲಿ ಅಪ್ಲೋಡ್ ಮಾಡುವುದು. ಜೊತೆಗೆ ಅನಾಥ ಮಗು, ವಿಶೇಷ ಅಗತ್ಯವುಳ್ಳ ಮಗು, CWSN ಮತ್ತು HIV ಸೋಂಕಿತ ಬಾಧಿತ ಮಗು, ವಲಸೆ ಮತ್ತು ಬೀದಿ ಮಗು, ಬರಗಾಲದ ಕಾರಣ ಆತ್ಮಹತ್ಯೆ ಮಾಡಿಕೊಂಡ ರೈತ ಕುಟುಂಬದ ಮಗು, ಮಂಗಳಮುಖಿ ಇತ್ಯಾದಿ ವಿಶೇಷ ವರ್ಗದಡಿ ಮೀಸಲಾತಿ ಕೋರಿ ಸಲ್ಲಿಸಿರುವ ಅರ್ಜಿಗಳ ಮತ್ತು ದಾಖಲಾತಿಗಳ ನೈಜತೆ ಸಂಬಂಧಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಖುದ್ದಾಗಿ ಮೂಲ ದಾಖಲಾತಿಗಳೊಂದಿಗೆ ತಾಳೆ ನೋಡಿ ಪರಿಶೀಲಿಸಿ ಸರಿ ಇದ್ದಲ್ಲಿ ಮಾತ್ರ ದಾಖಲೆಯನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡುವುದು. ಜೊತೆಗೆ ಅನಾನುಕೂಲ ಪರಿಸ್ಥಿತಿಯಲ್ಲಿರುವ ಮತ್ತು ದುರ್ಬಲ ವರ್ಗದವರ ಮಕ್ಕಳ ದೃಢೀಕರಣ ಮತ್ತು ಪರಿಶೀಲನೆ. ಒಂದನೇದು, ಶಿಕ್ಷಣ ಹಕ್ಕು ಕಾಯ್ದೆಯಡಿ ಪ್ರವೇಶದ ಉದ್ದೇಶಕ್ಕಾಗಿ ಬರಗಾಲದ ಕಾರಣ ದಿನಾಂಕ 1-4-2015ರಂದು ಅಥವಾ ತದನಂತರ ಆತ್ಮಹತ್ಯೆ ಮಾಡಿಕೊಂಡ ರೈತ ಕುಟುಂಬದ ಮಕ್ಕಳನ್ನು ಅನಾನುಕೂಲ ಪರಿಸ್ಥಿತಿಯಲ್ಲಿರುವ ಗುಂಪಿಗೆ ಸೇರಿದ ಮಕ್ಕಳು ಎಂದು ಪರಿಗಣಿಸಲಾಗುವುದು. ಮತ್ತು ಎರಡನೇದು, ಸೀಟು ಹಂಚಿಕೆಯಾದಂತಹ ಅನಾಥ ಮಗು, ವಿಶೇಷ ಅಗತ್ಯವುಳ್ಳ ಮಗು, CWSN ಮತ್ತು HIV ಬಾಧಿತ ಸೋಂಕಿತ ಮಗು, ವಲಸೆ ಮತ್ತು ಬೀದಿ ಮಗು, ಬರಗಾಲದ ಕಾರಣ ಆತ್ಮಹತ್ಯೆ ಮಾಡಿಕೊಂಡ ರೈತ ಕುಟುಂಬದ ಮಗು, ಮಂಗಳಮುಖಿ ಇತ್ಯಾದಿ ವಿಶೇಷ ಪ್ರವರ್ಗದಲ್ಲಿ ಪ್ರವೇಶ ಪಡೆಯುವ ಮೊದಲು ಸೂಕ್ತ ಪ್ರಮಾಣ ಪತ್ರವನ್ನು ಪರಿಶೀಲನೆಗಾಗಿ ಒದಗಿಸ್ತಕ್ಕದ್ದು. ಮೂರನೇದು, ವಿಶೇಷ ವರ್ಗ ಮತ್ತು ದುರ್ಬಲ ವರ್ಗವೂ ಸೇರಿದಂತೆ ಅನಾನುಕೂಲ ಪ್ರವರ್ಗದ ಮೀಸಲಾತಿ ಕೋರುವ ಪ್ರಮಾಣ ಪತ್ರಗಳು ಮತ್ತು ಪ್ರಮಾಣ ಪತ್ರ ವಿತರಿಸುವ ಹಾಗೂ ಅಂತಹ ಮೀಸಲಾತಿಯನ್ನು ಪರಿಶೀಲಿಸುವ ಸಕ್ಷಮ ಪ್ರಾಧಿಕಾರಗಳು ಈ ಕೆಳಕಂಡಂತೆ ಪಟ್ಟಿಯಲ್ಲಿ ವಿವರಿಸಲಾಗಿದೆ. ಕ್ರಮ ಸಂಖ್ಯೆ, ಪ್ರವರ್ಗ, ಒದಗಿಸಬೇಕಾದ ಪೂರಕ ದಾಖಲೆ, ದಾಖಲೆ ನೀಡುವ ಸಕ್ಷಮ ಪ್ರಾಧಿಕಾರ ಮತ್ತು ಪರಿಶೀಲನಾ ಪ್ರಾಧಿಕಾರ, ಈ ಒಂದು ಕಾಲಮ್ಗಳಿವೆ. ಒಂದನೇದು ಅನಾಥ ಮಗು. ಅನಾಥ ಮಗು ಒದಗಿಸಬೇಕಾದ ಪೂರಕ ದಾಖಲೆ ಏನು ಒದಗಿಸಬೇಕಂದ್ರೆ ಶಿಕ್ಷಣ ಇಲಾಖೆ ಒದಗಿಸಿರುವ ನಮೂನೆಯಲ್ಲಿ ದೃಢೀಕರಣ ಕೊಡಬೇಕು. ದಾಖಲೆ ನೀಡುವ ಸಕ್ಷಮ ಪ್ರಾಧಿಕಾರ ಯಾವುದು ಅಂದರೆ CDPO ಅಥವಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು. ಇದಕ್ಕೆ ಯಾರು ಪರಿಶೀಲನೆ ಮಾಡ್ತಾರಂದರೆ ಈ ಒಂದು ಸುಮಾರು 4 ವಿಷಯಗಳ ಮಗುವಿನ ಬಗ್ಗೆ ಪರಿಶೀಲನೆ ಮಾಡೋರು ಒಬ್ಬರೇ ಇರ್ತಾರೆ. ಅದು ಯಾವುದು? ಶಿಕ್ಷಣಾಧಿಕಾರಿಗಳು ಅಥವಾ ಉಪನಿರ್ದೇಶಕರು ಆಡಳಿತ. ಇನ್ನು ಎರಡನೇದು ಇದರಲ್ಲಿ ಅನಾಥ ಮಗು ಆದಮೇಲೆ HIV ಸೋಂಕಿತ ಬಾಧಿತ ಮಗು, ಇವರಿಗೆ ಒದಗಿಸುವ ದಾಖಲಾತಿ ಹಸಿರು ಪುಸ್ತಕ ಮತ್ತು ಪ್ರಾಧಿಕಾರ, ಸಕ್ಷಮ ಪ್ರಾಧಿಕಾರ, ಅದಕ್ಕೆ ದಾಖಲೆ ನೀಡುವ ಪ್ರಾಧಿಕಾರ ಯಾವುದಂದರೆ ಸಮಗ್ರ ಆಪ್ತ ಸಮಾಲೋಚನಾ ಅಥವಾ ಪರೀಕ್ಷಾ ಕೇಂದ್ರಗಳ ಪ್ರಮಾಣ ಪತ್ರಗಳ ಆಧಾರ, ಜಿಲ್ಲಾ ಮಟ್ಟದ ಸರ್ಜನ್ ಮತ್ತು ಜಿಲ್ಲಾ ವೈದ್ಯಾಧಿಕಾರಿಗಳು. ಇವರಿಗೂ ಸಹಿತ ಪರಿಶೀಲನಾ ಪ್ರಾಧಿಕಾರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗ್ತಾರೆ ಮತ್ತು ಉಪನಿರ್ದೇಶಕರು ಆಡಳಿತ. ಮತ್ತು ಮೂರನೇದು ಮಂಗಳಮುಖಿ ಮಗು, ವೈದ್ಯಕೀಯ ಪ್ರಮಾಣ ಪತ್ರ ಕೊಡೋರು ಸಲ್ಲಿಸಬೇಕು, ದಾಖಲೆ ಒದಗಿಸಬೇಕು. ಮತ್ತು ಇವರಿಗೆ ಎಲ್ಲಿ ಸಿಗ್ತಾವೆ ದಾಖಲೆಗಳು, ಎಲ್ಲಿ ಸಿಗ್ತಾವೆ ಅಂದರೆ ಜಿಲ್ಲಾ ಮಟ್ಟದ ಸರ್ಜನ್ ಅಥವಾ ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ಇವರಿಗೂ ಸಹಿತ ಪರಿಶೀಲನೆ ಮಾಡೋರು ಯಾರು ಪ್ರಾಧಿಕಾರ? ಕ್ಷೇತ್ರ ಶಿಕ್ಷಣಾಧಿಕಾರಿ ಮತ್ತು ಉಪನಿರ್ದೇಶಕರು ಆಡಳಿತ. ಮತ್ತು ವಿಶೇಷ ಅಗತ್ಯವುಳ್ಳ ಮಗು ವೈದ್ಯಕೀಯ ಪ್ರಮಾಣ ಪತ್ರ, ಇದು ಏನು ದಾಖಲೆ ಕೊಡಬೇಕು ಅಂದರೆ ವೈದ್ಯಕೀಯ ಪ್ರಮಾಣ ಪತ್ರ ಕೊಡಬೇಕು. ಜಿಲ್ಲಾ ಮಟ್ಟದ ಸರ್ಜನ್, ವಿಕಲಚೇತನ ನಿರ್ದೇಶನಾಲಯ, ಜಿಲ್ಲಾ ವಿಕಲಚೇತನ ಕಲ್ಯಾಣಾಧಿಕಾರಿಗಳು. ಇಲ್ಲಿ ಇವರಿಗೂ ಸಹಿತ ಪರಿಶೀಲನೆ ಮಾಡೋ ಪ್ರಾಧಿಕಾರ ಯಾವುದಂದರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಉಪನಿರ್ದೇಶಕರು ಆಡಳಿತ. ಮತ್ತಿನ್ನು ಐದನೇದು ಏನಂತಂದರೆ ವಲಸೆ ಮತ್ತು ಬೀದಿ ಮಗು. ಈ ವಲಸೆ ಮತ್ತು ಬೀದಿ ಮಗುವಿನ ಪ್ರಮಾಣಪತ್ರ ದಾಖಲೆ ಕೊಡಬೇಕು. ಮತ್ತು ಇವರಿಗೆ ಯಾರು ಕೊಡ್ತಾರೆ ಅಂದರೆ CDPO ಅಥವಾ BEO ಅಥವಾ ಕಾರ್ಮಿಕ ನಿರೀಕ್ಷಕರು. ಇವರಿಗೂ ಸಹಿತ ಯಾರು ಪರಿಶೀಲನೆ ಮಾಡೋ ಪ್ರಾಧಿಕಾರ ಯಾವುದಂದರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಉಪನಿರ್ದೇಶಕರು ಆಡಳಿತ. ಮತ್ತು ಐದನೇದಂದರೆ ಐದನೇದ್ರಾಗ ಎ ದಿನಾಂಕ 1/4/2015ರ ನಂತರ ಬರಗಾಲದ ಕಾರಣ ಆತ್ಮಹತ್ಯೆ ಮಾಡಿಕೊಂಡ ರೈತರ ಮಕ್ಕಳು ಅಂತೇಳಿ ಪರಿಗಣಿಸ್ತಾರಲ್ಲ, ಅಂಥ ರೈತರ ಮಕ್ಕಳಿಗೆ ಪ್ರಾಧಿಕಾರ ಎಲ್ಲಿ ದಾಖಲೆ ಎಲ್ಲಿ ಸಿಗುತ್ತಂದರೆ ಆ ರೈತ ಆತ್ಮಹತ್ಯೆ ಪರಿಹಾರ ಸಮಿತಿ ನೀಡುವ ಪ್ರಮಾಣ ಪತ್ರ. ಮತ್ತು ಇವರಿಗೆ ದಾಖಲೆ ಕೊಡೋರು ಯಾರು ಅಂತಂದರೆ ಉಪ ವಿಭಾಗಾಧಿಕಾರಿಗಳು ಮತ್ತು ಸಹಾಯಕ ಕೃಷಿ ನಿರ್ದೇಶಕರು. ಇವರಿಗೂ ಪರಿಶೀಲನೆ ಮಾಡೋ ಅಧಿಕಾರಿಗಳ ಯಾರು ಇರ್ತಾರಂದರೆ ಅದೇ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಉಪನಿರ್ದೇಶಕರು ಆಡಳಿತ. ಇನ್ನು ಆರನೇದೇನೆಂದರೆ ಪರಿಶಿಷ್ಟ ಜಾತಿ ಜಾತಿ ಪ್ರಮಾಣ ಪತ್ರ ಲಗತ್ತಿಸಬೇಕು. ಇಲ್ಲಿ ಇವರಿಗೆ ದಾಖಲೆ ಎಲ್ಲಿ ಸಿಗ್ತಂದರೆ ತಹಶೀಲ್ದಾರಲ್ಲಿ. ಇವರಿಗೆ ಇದನ್ನು ಯಾರು ಪರಿಶೀಲನೆ ಮಾಡ್ತಾರೆ, ಪ್ರಾಧಿಕಾರ ಯಾವುದು ಅಂದರೆ ನಿರ್ದೇಶಕರು ಅಟಲ್ಜಿ ಜನಸ್ನೇಹಿ ಕೇಂದ್ರ. ಮತ್ತು ಇನ್ನು ಏಳನೇದು ಪರಿಶಿಷ್ಟ ಪಂಗಡ, ಇದು ಜಾತಿ ಪ್ರಮಾಣ ಪತ್ರ ಲಗತ್ತಿಸಬೇಕು. ಇದು ಎಲ್ಲಿ ಸಿಗ್ತಂದರೆ ತಹಶೀಲ್ದಾರಲ್ಲಿ ಸಿಗ್ತದೆ. ಮತ್ತು ಇವರಿಗೆ ಯಾರು ಇದನ್ನು ಪರಿಶೀಲನೆ ಮಾಡೋ ಪ್ರಾಧಿಕಾರ ಯಾವುದಂದರೆ ಅಟಲ್ಜಿ ಜನಸ್ನೇಹಿ ಕೇಂದ್ರ, ನಿರ್ದೇಶಕರು ಅಟಲ್ಜಿ ಅದೇ. ಮತ್ತು ಎಂಟನೇದು ಪ್ರವರ್ಗ 1, 2A ಮತ್ತು 2B ಮತ್ತು 3A ಮತ್ತು 3B, ಇದು ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ ಹಚ್ಚಬೇಕು. ಇನ್ನು ಇದೆಲ್ಲಿ ಸಿಗ್ತದೆ? ತಹಶೀಲ್ದಾರ್, ಆಯಾ ತಹಶೀಲ್ದಾರ್ ಇರ್ತದೆ. ಇವರು ಇದನ್ನು ಯಾರು ಪರಿಶೀಲನೆ ಮಾಡ್ತಾರೆ ಅಂದರೆ ನಿರ್ದೇಶಕರು ಅಟಲ್ಜಿ ಜನಸ್ನೇಹಿ ಕೇಂದ್ರ. ಮತ್ತು ಇನ್ನು ಒಂಬತ್ತನೇದು ದುರ್ಬಲ ವರ್ಗ, ಅದು ಇವರಿಗೆ ಆದಾಯ ಪ್ರಮಾಣ ಪತ್ರ ಹಚ್ಚಬೇಕು. ಇದು ಯಾರು ಕೊಡ್ತಾರೆ ಅಂದರೆ ತಹಶೀಲ್ದಾರ್ ಕೊಡ್ತಾರೆ, ತಹಶೀಲ್ದಾರ್ ಹತ್ರ ಇರಬೇಕು ಮತ್ತು ಉಪ ತಹಶೀಲ್ದಾರ್ ಕೊಡ್ತಾರೆ. ಇದು ಯಾರು ಪರೀಕ್ಷೆ ಮಾಡ್ತಾರೆ, ಪ್ರಾಧಿಕಾರ ಯಾವುದು ಅಂದರೆ ಪರಿಶೀಲನೆ ಮಾಡೋದು ನಿರ್ದೇಶಕರು ಅಟಲ್ಜಿ ಜನಸ್ನೇಹಿ ಕೇಂದ್ರ. ಹೀಗೆ ಕ್ರಮ ಸಂಖ್ಯೆ 6ರಿಂದ 9ರವರೆಗಿನ ಅರ್ಜಿದಾರರು ಅರ್ಜಿ ಸಲ್ಲಿಸುವಾಗ ಪ್ರಮಾಣ ಪತ್ರಗಳ ನೈಜತೆ ಮತ್ತು ವಿವರಗಳ ದೃಢೀಕರಣಕ್ಕಾಗಿ ಅಟಲ್ಜಿ ಜನಸ್ನೇಹಿ ಕೇಂದ್ರ ವಿತರಿಸುವ ಪ್ರಮಾಣ ಪತ್ರದ ಸರಿಯಾದ RD ಸಂಖ್ಯೆಯನ್ನು ನಮೂದಿಸತಕ್ಕದ್ದು. ತಂತ್ರಾಂಶದ ಮೂಲಕ ಅಟಲ್ಜಿ ಜನಸ್ನೇಹಿ ಕೇಂದ್ರದೊಂದಿಗೆ ನಡೆಸುವ ಪರಿಶೀಲನೆ ನಿಜಕಾಲಿಕ ರಿಯಾಲಿಟಿ ಟೈಮ್ ಆಗಿರುತ್ತದೆ ಮತ್ತು ವಾಸಸ್ಥಳ ದೃಢೀಕರಣ ಆಯ್ಕೆ ವಿಧಾನ ಮುಂತಾದ ಪ್ರಕ್ರಿಯೆಗಳನ್ನು ಉಲ್ಲೇಖ 6ರ ಆದೇಶದಂತೆ ಕ್ರಮ ವಹಿಸಲಾಗುವುದು. ಅನುದಾನಿತ ಪ್ರಾಥಮಿಕ ಶಾಲೆಗಳಲ್ಲಿ 1ರಿಂದ 8ನೇ ತರಗತಿವರೆಗೆ ಕಾಯ್ದೆಯ ಸೆಕ್ಷನ್ 12(1)(b) ಪ್ರಕಾರ ಸದರಿ ಶಾಲೆ ಸರ್ಕಾರದಿಂದ ಪಡೆಯುವ ಅನುದಾನದ ಅನುಪಾತಕ್ಕೆ ಅನುಗುಣವಾಗಿ ಉಚಿತ ಸೀಟುಗಳ ಶೇಕಡಾ ಪ್ರಮಾಣ ನಿರ್ಧಾರವಾಗುತ್ತದೆ. 2025-26ನೇ ಸಾಲಿನ ಪ್ರಾರಂಭಿಕ ತರಗತಿಯಾದ 1ನೇ ತರಗತಿಗೆ ನಿಗದಿತ ಶೇಕಡ 25 ಪ್ರಮಾಣದ ಸೀಟುಗಳಿಗೆ ಅನಾನುಕೂಲ ಪರಿಸ್ಥಿತಿಯಲ್ಲಿರುವ ಹಾಗೂ ದುರ್ಬಲ ವರ್ಗದ ಮಕ್ಕಳಿಗೆ ಸೀಟು ಹಂಚಿಕೆ ಮಾಡಲಾಗುವುದು. ಪೋಷಕರಿಗೆ SMS ಸಂದೇಶ ತಂತ್ರಾಂಶದ ಮೂಲಕ ನೈಜ ತಾಳೆ ಆಗದ ಅಪೂರ್ಣ ಅಥವಾ ಕ್ರಮಬದ್ಧವಲ್ಲದ ಅರ್ಜಿಗಳ ಬಗ್ಗೆ ತಂದೆ ತಾಯಿ ಪೋಷಕರು ಮೊಬೈಲಿಗೆ ದೋಷಗಳನ್ನು ಸರಿಪಡಿಸಲು SMS ಕಳಿಸಲಾಗುವುದು. ಸಂಬಂಧಿಸಿದ ಪೋಷಕರು ಸಕಾಲಕ್ಕೆ ಪ್ರಕ್ರಿಯಿಸುವುದು. ಮತ್ತು ಉಲ್ಲೇಖ 8ರ ಪ್ರಕಾರ ಸರ್ಕಾರದ ಆದೇಶ ಸಂಖ್ಯೆ EP 100 PGC 2024 ದಿನಾಂಕ 26/6/2024ರ ಅನ್ವಯ LKG ಮತ್ತು LKG ತರಗತಿಗೆ ಕನಿಷ್ಠ ವಯೋಮಿತಿ 4 ವರ್ಷ ಮತ್ತು ಗರಿಷ್ಠ ವಯೋಮಿತಿ 6 ವರ್ಷಗಳಾಗಿದ್ದು ಮತ್ತು 1ನೇ ತರಗತಿಗೆ ಕನಿಷ್ಠ 6 ವರ್ಷ ಮತ್ತು ಗರಿಷ್ಠ 8 ವರ್ಷ ಒಂದು ಆದೇಶವಾಗಿರುತ್ತದೆ. ಆಗಿರುವಂತೆ ಮಕ್ಕಳಿಗೆ ಅರ್ಜಿ ಸಲ್ಲಿಸಬಹುದು. RTE ಅಡಿ ದಾಖಲಾತಿ ಬಯಸುವ ಪೋಷಕರು ಆಧಾರ್ ಮತ್ತು ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ದಾಖಲೆಗಳನ್ನು ನೀಡಿ ಅರ್ಜಿ ಸಲ್ಲಿಸಿದಲ್ಲಿ ಅಂಥ ಪೋಷಕರ ವಿರುದ್ಧ ಕಾನೂನು ಶಿಸ್ತು ಕ್ರಮ ಜರುಗಿಸಲಾಗುವುದು, ಕ್ರಮವಹಿಸಲಾಗುವುದು ಹಾಗೂ RTE seat ಹಂಚಿಕೆಯಾದಲ್ಲಿ ಸೀಟನ್ನು ರದ್ದುಪಡಿಸಲಾಗುವುದು. ಈ ಕುಂದುಕೊರತೆಗಳ ವಿಲೇವಾರಿ. ಈ ಒಂದನೇದು, ಶಿಕ್ಷಣ ಹಕ್ಕು ಕಾಯ್ದೆಯಡಿ ಪ್ರವೇಶ ಕೋರಿ ಅರ್ಜಿ ಸಲ್ಲಿಸುವಾಗ ಸಮಸ್ಯೆಗಳು ಉಂಟಾದರೆ ನ್ಯೂನತೆ ಸರಿಪಡಿಸಲು ತಂತ್ರಾಂಶ ಅಭಿವೃದ್ಧಿಪಡಿಸಲಾಗಿದೆ. ಎರಡನೇದು, ಸದರಿ ತಂತ್ರಾಂಶದಲ್ಲಿ ನಿರ್ದಿಷ್ಟ ದೂರುಗಳನ್ನು ಅಗತ್ಯ ದಾಖಲೆಯೊಂದಿಗೆ ದಾಖಲಿಸಿ ನ್ಯೂನತೆ ಸರಿಪಡಿಸಿಕೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ. ಪೋಷಕರು ಸದರಿ ತಂತ್ರಾಂಶವನ್ನು ಸದುಪಯೋಗ ಮಾಡಿಕೊಳ್ಳಬಹುದು. ಉಪನಿರ್ದೇಶಕರು ಆಡಳಿತ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, RTE nodal ಅಧಿಕಾರಿಗಳು ಸರ್ಕಾರ ಹೊರಡಿಸಿರುವ ಮಾರ್ಗಸೂಚಿಗಳನ್ನು ಕಟ್ಟುನಿಟ್ಟಾಗಿ ಅನುಷ್ಠಾನಗೊಳಿಸಲಾಗುವುದು. ಹೀಗೆ ಮಾನ್ಯ ಆಯುಕ್ತರು, ಶಿಕ್ಷಣ ಇಲಾಖೆಯವರು ಒಂದು ಸುತ್ತೋಲೆ ಹೊರಡಿಸಿದ್ದಾರೆ. ಈ ಸುತ್ತೋಲೆ ಪ್ರಕಾರ ರಾಜ್ಯದ ಎಲ್ಲ ಉಪನಿರ್ದೇಶಕರಿಗೆ ಮತ್ತು ಆಡಳಿತ ಶಿಕ್ಷಣ ಇಲಾಖೆಯವರಿಗೆ ಮತ್ತು ರಾಜ್ಯದ ಎಲ್ಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಒಂದು ಪ್ರತಿಯನ್ನು ಸಲ್ಲಿಸಿದ್ದಾರೆ ಮತ್ತು ಪ್ರತಿ ಅವರಿಗೆ ಕಳಿಸಿದರು ಮತ್ತು ಪ್ರತಿಯನ್ನು ಆಯುಕ್ತರಿಗೆ ಧಾರವಾಡ, ಕಲಬುರಗಿ ಇವರಿಗೆ ಕಳಿಸುತ್ತಾ ಈ ಒಂದು ಆ ಸುತ್ತೋಲೆ ಹೊರಡಿಸಿದ್ದಾರೆ. ಈ ಸುತ್ತೋಲೆಯಲ್ಲಿ ಇನ್ನೊಂದು ನಾವು ವಿಷಯ ಹಂಚ್ಕೋಬೇಕಾಗಿದ್ದು ಏನಂದರೆ, ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಒಂದು ಕಳಕಳಿ ಏನಂದರೆ, ನಾವು ಕಂಡಂಗೆ ಮಕ್ಕಳಿಗೆ 6 ವರ್ಷದ ಒಳಗಡೆ ಅಂಗವಿಕಲತೆ ಪ್ರಮಾಣ ಪತ್ರ ಅಥವಾ UDID ಈ ಒಂದು ಸರ್ಟಿಫಿಕೇಟ್ ಜಿಲ್ಲಾಡಳಿತ, ಜಿಲ್ಲಾ ಶಸ್ತ್ರತಜ್ಞರಿಂದ ಮತ್ತು ಜಿಲ್ಲಾ ವೈದ್ಯಾಧಿಕಾರಿಗಳಿಂದ ಸಿಗೋದು ಭಾಳ ತೊಂದರೆ ಇದೆ. ಯಾಕಂದ್ರೆ ಆ ಅಂಗವಿಕಲ ಮಗು ಅಂತ ನಿರ್ಧಾರ ಆಗೋದೇ 6 ವರ್ಷದ ಮೇಲೆ. ಅಂಥ ಒಂದು ತೊಂದರೆಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಶಿಕ್ಷಣ ಇಲಾಖೆ ಮತ್ತು ಮಾನ್ಯ ಆಯುಕ್ತರು, ಶಿಕ್ಷಣ ಇಲಾಖೆ ಆಯುಕ್ತರ ಮನವಿ ಮಾಡ್ಕೋತೀವಿ. ಇಂಥ ಮಕ್ಕಳನ್ನು ಸ್ವಲ್ಪ ಅವಕಾಶ ಮಾಡಿಕೊಟ್ರೆ ನಮ್ಮ ಅಂಗವಿಕಲ ಮಕ್ಕಳಿಗೆ RTEಯಲ್ಲಿ ಪ್ರವೇಶ ಪಡೆಯಲು ಅನುಕೂಲ ಆಗ್ತದೆ ಅಂತೇಳಿ ಹೇಳ್ಕೊಂಡು, ನಮ್ಮ ಅಂಗವಿಕಲ ಮಕ್ಕಳಿಗೆ UDID card, 6 ವರ್ಷದ ಮಗುವಿಗೆ UDID card ಸಿಗೋದು ಭಾಳ ಅಪರೂಪ. ಅಂಥ ತೊಂದರೆ ಇರುವಂಥ ಮಕ್ಕಳಿಗೆ ಸ್ವಲ್ಪ ಅದರಲ್ಲಿ ಸಡಿಲಿಕೆ ಕೊಟ್ಟು ಅಂಥ ಮಕ್ಕಳನ್ನು ತದನಂತರ ಏನಾದರೂ ಸಲ್ಲಿಸೋಕ್ಕೆ ಅವಕಾಶ ಕೊಟ್ಟರೆ ನಮ್ಮ ಅಂಗವಿಕಲ ಮಕ್ಕಳು RTE ಅಡಿಯಲ್ಲಿ ಪ್ರವೇಶ ಪಡೆಯಲು ಅನುಕೂಲ ಆಗ್ತದೆ ಅಂತ ಹೇಳಿ ಕೇಳಿಕೊಂಡು ಈ ಒಂದು ವಿಡಿಯೋ ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಧನ್ಯವಾದಗಳು, ನಮಸ್ಕಾರ.